ಗದಗಿನಲ್ಲಿರ್ತಕ್ಕಂಥ ಬಣ್ಣದ ಮನೆ ಸಾಂಸ್ಕೃತಿಕ ವೇದಿಕೆ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತದೆ. ಬಾಲ ವಿಕಾಸ ಅಕಾಡೆಮಿ ಮತ್ತು ಬಾಲಭವನ ಬೆಂಗಳೂರು ಇವುಗಳ ಸಹಯೋಗದೊಂದಿಗೆ, ಅವರ ಆರ್ಥಿಕ ಸಹಾಯದೊಂದಿಗೆ ಈ ಕಾರ್ಯಕ್ರಮವನ್ನು ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ 2 ದಿನಗಳವರೆಗೆ ದಿನಾಂಕ 17 ಮತ್ತು 18ರಂದು ಈ ಕಾರ್ಯಕ್ರಮ ಜರುಗಲಿದೆ. ಮುಖ್ಯವಾಗಿ ಈ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ವಿಭಾಗ ಹಂತದಲ್ಲಿ, ಇದ್ರ ಜೊತೆಗೆ ಲೋವರ್ KG, upper KGಯಲ್ಲಿ ಕೂಡ ಅಧ್ಯಯನ ಮಾಡ್ತಕ್ಕಂಥ ಚಿಕ್ಕ ಮಕ್ಕಳು, ಇವರೆಲ್ಲರೂ ಬಿಡಿಸಿರ್ತಕ್ಕಂಥ ಚಿತ್ರಗಳ ಆಯ್ಕೆಯಾದಂಥ ಅತ್ಯುತ್ತಮವಾದಂಥ ಚಿತ್ರಗಳ ಒಂದು ಪ್ರದರ್ಶನ ನಡೀತದ. ಮತ್ತು ಆಯ್ಕೆಯಾದಂಥ ಏನು ಚಿತ್ರಗಳದಾವು, ಆ ಬಿಡಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಕೂಡ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ.
ಮಟ್ಟದ ಚಿತ್ರಕಲೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
ಅಂದ್ರೆ ಚಿತ್ರಕಲಾ ಪ್ರದರ್ಶನ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮ ಇಲ್ಲಿ ಜರುಗುತ್ತದೆ.
ಹೀಗಾಗಿ ಅದರ ನೇತೃತ್ವದಲ್ಲಿ ಮಾನ್ಯ ಶ್ರೀ ಶ್ರೀ ಸಂಪೂರ್ಣ.